ಮೂಡ ಹಗರಣದ ಬಗ್ಗೆ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯನವರ ವಿರುದ್ಧ ಗೌರವಾನ್ವಿತ ರಾಜ್ಯಪಾಲರು ನಿನ್ನೆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟಾರೆ. ಇವತ್ತಾಗಲೇ ಈ ರಾಜ್ಯದಲ್ಲಿರ್ತಕ್ಕಂಥ ಕಾನೂನು ತಜ್ಞರು ರಿಯಾಕ್ಟ್ ಮಾಡ್ಯಾರ. ಏನು ರಿಯಾಕ್ಟ್ ಮಾಡ್ಯಾರ? ಈ ರೀತಿ ಕೊಡುವಂಥ ಅವಶ್ಯಕತೆ ಇರಲಿಲ್ಲ. ಈಗಾಗಲೇ ಕೇಜ್ರಿವಾಲ್ ಅವ್ರದ್ದು ಮತ್ತು ಬೇರೆ ಬೇರೆ ಕಡೆ ಆದಂಥ ಉದಾಹರಣೆಗಳನ್ನ ಕೋಟ್ ಮಾಡ್ಯಾರ. ನಾನು ಒಂದು ಹೇಳ್ಬಿಡ್ತೀನಿ, ಒಂದು ಚುನಾಯಿತ ಸರ್ಕಾರವನ್ನು ತೆಗಿಲಿಕ್ಕೆ ಸಾಧ್ಯ ಇಲ್ಲ ಅನ್ನೋಂಥ ಜಡ್ಜ್ಮೆಂಟು ಮಾಜಿ ಮುಖ್ಯಮಂತ್ರಿ ಎಸ್.ಆರ್. ಬೊಮ್ಮಾಯಿ ಪ್ರಕರಣದಲ್ಲಿ ತೀರ್ಮಾನ ಆಗಿದೆ. ಇಂಥ ದುಸ್ಸಾಹಸಕ್ಕೆ ಭಾರತೀಯ ಜನತಾ ಪಾರ್ಟಿ ಕೈ ಹಾಕಬಾರ್ದು. ರಾಜ್ಯಪಾಲರಿಗೆ ಕೊಡೋ ಮನಸ್ಸು ಇರಲಿಲ್ಲ ಅಂತ ನನ್ನ ಅನಿಸಿಕೆ. ನಾನು 30 ವರ್ಷ ರಾಜಕಾರಣ ನೋಡ್ಕೊಂಬಂದೇನೆ. ಆದರೆ ಒಂದು ಏನು ನನಗನ್ನಿಸ್ತದೆ, ಅವ್ರು ಎಲ್ಲೇ ಒಂದು ಕಡೆ ಕೇಂದ್ರದ ಒತ್ತಡಕ್ಕೆ ಮಾಡಿದ್ರು, ಇವತ್ತು ಅನುಮತಿ ಕೊಟ್ಟಿರ್ಬೋದು. ಆದರೆ ನಾವು ಕಾನೂನು ಹೋರಾಟವನ್ನು 100ಕ್ಕೆ 101 ಮಾಡ್ತೇವೆ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ರಾಜೀನಾಮೆ ಕೊಡಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಸಂಪುಟ ಸಭೆಯ ಎಲ್ಲ ಸದಸ್ಯರು ಕೂಡಿ ಒಂದು ನಿರ್ಣಯವನ್ನು ಪಾಸ್ ಮಾಡ್ಯಾರ. ನಾವು ಎಲ್ಲ ಶಾಸಕರು ಸೇರಿಕೊಂಡು ಮೈಸೂರಿನಲ್ಲಿ ಜನಾಂದೋಲನ ಕಾರ್ಯಕ್ರಮದಲ್ಲಿ 136 ಮಂದಿ MLAಗಳು ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಅಂತ ತೀರ್ಮಾನ ಮಾಡೇವಿ. ಆಮೇಲೆ 9 ಜನ ಸಂಸದರು, ವಿಧಾನ ಪರಿಷತ್ ಸದಸ್ಯರು, ರಾಜ್ಯಸಭಾ ಸದಸ್ಯರು, ಕಾಂಗ್ರೆಸ್ ಹೈಕಮಾಂಡು, ಇಡೀ ಇವತ್ತು ರಾಜ್ಯದ ಜನತೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿರ್ಬೇಕು, 5 ಗ್ಯಾರಂಟಿ ಕೊಟ್ಟರ ಅನ್ನುವಂಥ ಭಾವನೆಯನ್ನು ವ್ಯಕ್ತಪಡಿಸ್ತದೆ. ಆದರೆ ಒಂದು ಹೇಳ್ಬಿಡ್ತೀನಿ, ಸಿದ್ದರಾಮಯ್ಯ ಅವರಿಗೆ ಅಪ್ಪಿ ತಪ್ಪಿ ನೀವೇನಾರ ಹಿಂಬಾಗ್ಲಿಂದ ಬಂದು ಅವ್ರನ್ನೇನಾರ ಈ ರೀತಿ ಕ್ರಮ ತೊಗೋಬೇಕಂತ ಬಂದ್ರೆ BJP ಅವ್ರ ಹೆಸರು ಹೇಳೋಕ್ಕಿಲ್ಲ, ಹಂಗೆ ಹೋಗ್ತಾರೆ ಮತ್ತೆಷ್ಟಂತ ಹೇಳ್ತೇನೆ. ಯಾಕಂತ ಹೇಳ್ಬಿಡ್ತೀನಿ ಅದಕ್ಕೆ, ಸಿದ್ದರಾಮಯ್ಯನ ಎಣ ಮಾತಿಲ್ಲ. ಈ ಭಾಗ್ಯಗಳನ್ನ ಕೊಟ್ಟ ಅದು ತೊಗೊಳ್ತಕ್ಕಂಥ ಜನ ಇವತ್ತು ಅವ್ರು ನೆಟ್ ನಡೆಸ್ತಾರೆ, ದೇವ್ರಗತೆ ಮಾತಾಡ್ತಾರೆ. ಆಗಲವರು ಭಾರತೀಯ ಜನತಾ ಪಾರ್ಟಿಯವರು ವಿರುದ್ಧ ಹೇಳೋರು ಹೇಳೋರನ್ನ, ಅದಕ್ಕೆ ನಮ್ಮ ಸಮಸ್ಯೆ ಇಲ್ಲ. ಆದ್ರೆ ಒಂದು ಮಾತು ಹೇಳ್ತೀನಿ, ಸಿದ್ದರಾಮಯ್ಯನವ್ರು ಟಚ್ ಮಾಡಿದರೆ BJP ಅವರು ಸತ್ಯಾನಾಶ ಆಗ್ತಾರೆ, ಇಷ್ಟಂತ ಹೇಳ್ಬೋದು.
ಸರ್, ಈಗ ಅವ್ರು ಹೇಳುದು ಹಿಂದೆ ಯಡಿಯೂರಪ್ಪ ಅವ್ರು CM ಇದ್ದಂಥ ವೇಳೆಯಲ್ಲಿ ವಿಧಾನಸೌಧದಿಂದ ರಾಜ್ಯಪಾಲರವರೆಗೂ ಪಾದಯಾತ್ರೆ ಮಾಡಿ ರಾಜೀನಾಮೆಗೆ ಒತ್ತಾಯ ಮಾಡಿದ್ರು.
ರಾಜೀನಾಮೆ ಕೊಟ್ಟು ತನಿಖೆಯಲ್ಲಿ.
ಹಂಗೆ ನಾವು ಕೂಡ ಪ್ರಾಸಿಕ್ಯೂಷನ್ಗೆ ಒತ್ತಾಯ ಮಾಡಿದ್ವಿ ಅಂತ ಹೇಳ್ತಾರೆ.
ಅಲ್ಲ, ಅವರು ಪಾದಯಾತ್ರೆ ಮಾಡಿದ್ರಲ್ಲ, ಬೆಂಗಳೂರಿಂದ ಮೈಸೂರುವರೆಗೂ ಮಾಡ್ಯಾರ. ವಿಚಾರಗಳು ರಿಯಲಾಗಿ ಹೇಳಿ ಏನಾರ ಒಂದು ತಪ್ಪು ಮಾಡಿದ್ರೆ ಸಿದ್ದರಾಮಯ್ಯ ಸಾಹೇಬ್ ತಪ್ಪು ಮಾಡುತ್ತೆ. 15 ಬಜೆಟ್ ಮಾನ್ಯ ಮಾಡಿದಂಥ ಏಕೈಕ ವ್ಯಕ್ತಿ ಈ ರಾಜ್ಯದಾಗ, ದೇಶದಾಗ ಅವ್ರ ವಿರುದ್ಧ ಯಾರೂ ಮಾತಾಡ್ತಕ್ಕಂಥ ಶಕ್ತಿ ಇಲ್ಲ. ಅವ್ರು ಕರೆಕ್ಟ್ ಇದ್ದಾಗ ಹೆಂಗೆ ಮಾತಾಡ್ತಾರೆ? ಈಗ ನಾ ಸರಿ ಇದ್ದಾಗ ನನ್ನ ವಿರುದ್ಧ ಯಾಕೆ ಮಾತಾಡ್ತಾರೆ ಅಂತ ಭಾವನೆ ಇದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ ಯಾವುದೇ ರೀತಿ ತೊಂದರೆ ಆಗಲ್ಲ. ಅವ್ರು ಏನು ಎನ್ಕ್ವೈರಿ ಮಾಡ್ಬೇಕಂತಾರೆ, ಏನು ಮಾಡ್ಬೇಕಂತಾರೆ, ಇವತ್ತು ಏನು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಾರ, ಏನು ಖಾಸಗಿಯವ್ರು ದೂರು ಕೊಟ್ಟಾರ, ಖಾಸಗಿಯವ್ರು ದೂರು ಕೊಡ್ಕೋಕ್ಕೆ ಎಲ್ಲರ ಮೇಲೆ ಕೊಡಕತ್ತೆ, ಮತ್ತು ಹಿಂಗೆ ಅನುಮತಿ ಕೊಡ್ಕೊತ ಹೋಗ್ಬೇಕು. ಹಿಂದೆ ಯಾಕೆ ಕೊಡಲಿಲ್ಲ? ಹಿಂದೆ ಕೆಲವು ಪ್ರಕರಣದಲ್ಲಿ ಯಾಕೆ ಕೊಡಲಿಲ್ಲ? ಮತ್ತು ಇವತ್ತೇ ಯಾಕೆ ಕೊಟ್ರಿ? ಅದಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡೋದಿಲ್ಲ. ನಾವೆಲ್ಲರೂ ಅವ್ರ ಬೆಂಬಲಕ್ಕದೇವೆ, ಅವರೇ ಮುಖ್ಯಮಂತ್ರಿಗಳಾಗಿ ಮುಂದುವರಿತಾರೆ. ಅದ್ರ ಜೊತೆಯಲ್ಲಿ ನಮ್ಮ KPCC ಅಧ್ಯಕ್ಷರು ಸನ್ಮಾನ್ಯ DK Shivakumar ಸಾಹೇಬರು ಎಲ್ಲ ಜಿಲ್ಲಾ ಕೇಂದ್ರದಲ್ಲಿ 19ನೇ ತಾರೀಕಿಗೆ ಸೋಮವಾರ ದಿವಸ ಪ್ರತಿಭಟನೆ ಮಾಡ್ಬೇಕಂತ ಹೇಳ್ಯಾರ. ಮತ್ತು ಅಷ್ಟೇ ಅಲ್ಲ, ಮುಖ್ಯಮಂತ್ರಿಗಳಿಗೆ ಏನೂ ತೊಂದರೆ ಆಗದಂಗೆ ನಾನು ಕಲ್ಲು ಬಂಡೆ ಅಂತ ನಿಂತು ಹೋರಾಟ ಮಾಡ್ತೀವಿ ಅಂತ ಹೇಳಿದ್ರೆ ಕಾಂಗ್ರೆಸ್ದು ಒಂದು ದೊಡ್ಡ ಶಕ್ತಿ ಇದೆ, ಕಾಂಗ್ರೆಸ್ಗೆ ಒಂದು ಇತಿಹಾಸ ಇರ್ತಕ್ಕಂಥ ಪಾರ್ಟಿ, ಯಾವುದೇ ಸಮಸ್ಯೆ ಇಲ್ಲ ಅಂತ ನನ್ನ ಭಾವನೆ.
ಸರ್, ಈಗ ಹೆಸರು ಕರೀಲಿಕ್ಕೆ.